ನಮಸ್ಕಾರ ಸ್ನೇಹಿತರೆ, ಸ್ವಿಸ್ ಬ್ಯಾಂಕಿನಲ್ಲಿರೋ ಕಪ್ಪು ಹಣ ವಾಪಸ್ ತಂದ್ರೆ ಪ್ರತಿಯೊಬ್ಬ ಭಾರತೀಯನ ಅಕೌಂಟ್ಗೂ 15 ಲಕ್ಷ ಹಾಕಬಹುದು ಅಂತ ಆಸೆಯನ್ನ ಹುಟ್ಟಿಸಿ ಅಧಿಕಾರ ಹಿಡಿದವರು ಬಿಜೆಪಿಗರು. ಮೋದಿಯ ಪರಮಾಪ್ತರಾಗಿದ್ದ ರಾಮದೇವ್ ಅಂತೂ ಸ್ವಿಸ್ ಬ್ಯಾಂಕಿನಲ್ಲಿ 500 ಲಕ್ಷ ಕೋಟಿ ಕಪ್ಪು ಹಣ ಇದೆ ಅಂತ ಹೇಳಿದ್ರು. ಇದಾಗಿ 9 ವರ್ಷ ಆದ್ಮೇಲೆ ರಾಜ್ಯಸಭೆಯಲ್ಲಿ ಕಪ್ಪು ಹಣದ ಬಗ್ಗೆ ಕೇಳಿದ್ದಕ್ಕೆ ಈ ಸರ್ಕಾರ ಕೊಟ್ಟ ಉತ್ತರ ಏನಂದ್ರೆ, ವಿದೇಶಿ ಬ್ಯಾಂಕುಗಳಲ್ಲಿ ಎಷ್ಟು ಕಪ್ಪು ಹಣ ಇದೆ ಅನ್ನೋ ವಿಷಯ ನಮ್ಗೇನೇನೂ ಗೊತ್ತಿಲ್ಲ ಅನ್ನೋದು. ಸ್ವಿಸ್ ಬ್ಯಾಂಕಿನಿಂದ ಹಣ ತರೋ ಯೋಗ್ಯತೆ ಇಲ್ಲದ modi ಅವರು ಡಿಮಾನಿಟೈಸೇಷನ್ ಮಾಡಿ ಕಪ್ಪು ಹಣ ನಿರ್ಮೂಲನೆ ಮಾಡ್ತೀವಿ ಅಂತ ನಾಟಕ ಮಾಡಿದ್ರು. ಜನ ಬಿಸಿಲಿನ ಸರತಿ ಸಾಲಲ್ಲಿ ನಿಂತು ಒಣಗಿದಷ್ಟೇ ಬಂತು. ಇವತ್ತಿಗೂ ಆ ಡಿಮಾನಿಟೈಸೇಷನ್ ಇಂದ ದೇಶಕ್ಕೆ ಏನು ಲಾಭ ಆಯ್ತು ಅನ್ನೋ ಪ್ರಶ್ನೆಗೆ ಉತ್ತರ ಕೊಡಕ್ಕಾಗ್ತಿಲ್ಲ ಈ modi ಸರ್ಕಾರಕ್ಕೆ. ಡಿಜಿಟಲ್ ಎಕಾನಮಿ ಮಾಡ್ತೀವಿ, ಹಣ ನೋಟುಗಳ ರೂಪದಲ್ಲಿದ್ರೆ ಮಾತ್ರ ಕಪ್ಪು ಹಣದ ಸಮಸ್ಯೆ ಆಗೋದು ಅಂತ ವೀರಾವೇಶದಲ್ಲಿ ಮಾತನಾಡಿದ ಮೋದಿಗೆ ಇಷ್ಟು ವರ್ಷವಾದ್ರೂ ಅದರಿಂದ ಏನ್ ಬದಲಾಯ್ತು ಅಂತ ಹೇಳಿ ಹೇಳೋಕೆ ಯಾಕಾಗ್ತಿಲ್ಲ ಗೊತ್ತಿಲ್ಲ. ಯಾಕಂದ್ರೆ ಅದ್ರಿಂದ ಏನು ಲಾಭ ಆಗ್ಲೇ ಇಲ್ಲ. ಬಡ ಜನರ ಬದುಕಷ್ಟೇ ನಲುಗಿ ಹೋಗಿದೆ. ಆ ಡಿಮಾನಿಟೈಸೇಷನ್ ಸಂದರ್ಭದಲ್ಲಿ ದೇಶದಲ್ಲಿ ಕ್ಯಾಶ್ ರೂಪದಲ್ಲಿದ್ದ ಒಟ್ಟು ಹಣ ಸುಮಾರು 18 ಲಕ್ಷ ಕೋಟಿ ರೂಪಾಯಿ. ಇವತ್ತು ಮಾರುಕಟ್ಟೆಯಲ್ಲಿರೋ ನಗದು ಹಣ ಎಷ್ಟು ಗೊತ್ತೇ? 35 ಲಕ್ಷ ಕೋಟಿಗಿಂತಲೂ ಹೆಚ್ಚು. ಮತ್ತೆ ಯಾವ ಪುರುಷಾರ್ಥಕ್ಕೆ ಡಿಜಿಟಲ್ ಎಕನಾಮಿಯನ್ನ ತಂದ್ರಿ? ಯಾವ ಪುರುಷಾರ್ಥಕ್ಕೆ ವಯಸ್ಸಾದವರನ್ನೆಲ್ಲ ಬ್ಯಾಂಕಿನೆದುರು ಕ್ಯೂ ನಿಲ್ಸಿದ್ರಿ? ಮೋದಿಯ ನೀತಿಗಳಿಂದಾಗಿ ಇವತ್ತು ಇರುವ ಹಣವೆಲ್ಲ ಕೆಲವೇ ಕೆಲವು ಶ್ರೀಮಂತರ ತಿಜೋರಿಯಲ್ಲಿ ಹೋಗಿ ಕೂತಿದೆ. ಬಡವರು ಮತ್ತಷ್ಟು ಬಡವರಾಗ್ತಿದ್ದಾರೆ. ದೇಶದಲ್ಲಿರೋ ಒಟ್ಟು ಹಣದ ಮುಕ್ಕಾಲು ಪಾಲು ಬರೀ 1%ನಷ್ಟಿರೋ ಶ್ರೀಮಂತರ ಜೇಬಿನಲ್ಲಿದೆ ಅಂದ್ರೆ ಈ ದೇಶದಲ್ಲಿ ಸೃಷ್ಟಿಯಾಗಿರೋ ಅಸಮಾನತೆಯನ್ನ ಲೆಕ್ಕ ಹಾಕಿ. ಇಷ್ಟು ಅಸಮಾನತೆ ಇರೋ ದೇಶದಲ್ಲಿ ಒಗ್ಗಟ್ಟು, ಸಹಬಾಳ್ವೆ ಹೇಗೆ ಸಾಧ್ಯ ನೀವೇ ಹೇಳಿ. ರೈತರ ಬೆಳೆಗಳಿಗೆ ಸರಿಯಾದ ಬೆಂಬಲ ಬೆಲೆ ಕೊಡಕ್ಕಾಗದ modi ಇವತ್ತು ಅದಾನಿ, ಅಂಬಾನಿ ಮುಂತಾದ ಶ್ರೀಮಂತರಿಗೆ ಮಾಡಿರೋ ತೆರಿಗೆ ಮನ್ನಾ ಎಷ್ಟು ಗೊತ್ತೇ? 1,80,000 ಕೋಟಿ. ಆದರೂ ಬರೀ 50,000 ಕೋಟಿ ಖರ್ಚು ಮಾಡಿ 5 ಗ್ಯಾರಂಟಿಗಳ ಮೂಲಕ ಮನೆ ಮನೆಗೆ ನೆಮ್ಮದಿಯನ್ನ ತಲುಪಿಸ್ತಾ ಇರುವಂತಹ ಕರ್ನಾಟಕದ ಕಾಂಗ್ರೆಸ್ ಸರ್ಕಾರದ ಮೇಲೆ ಇವರಿಗೆ ದೂರು.
ಶ್ರೀಮಂತರ ತೆರಿಗೆ ಮನ್ನಾದಂತಹ ತಲೆ ಇಲ್ಲದ ಯೋಜನೆಗಳಲ್ಲಿ ಬ್ಯುಸಿಯಾಗಿರೋ modi ಸರ್ಕಾರ ಕಪ್ಪು ಹಣವನ್ನ ವಾಪಸ್ ತರುತ್ತೆ ಅನ್ನೋದು ತಪ್ಪು ಕಲ್ಪನೆ. ಅಚ್ಚೇ ದಿನಗಳಿಗೋಸ್ಕರ ಕಾಯುವುದರಲ್ಲಿ ಅರ್ಥವಿಲ್ಲ. ಒಳ್ಳೆಯ ದಿನಗಳು ಬೇಕೆಂದ್ರೆ ಮತದಾನದ ವೇಳೆ ಒಳ್ಳೆಯ ನಿರ್ಧಾರಗಳನ್ನ ತೆಗೆದುಕೊಳ್ಳುವುದು ತುಂಬಾನೇ ಮುಖ್ಯ. ನಮಸ್ಕಾರ.